ನಮ್ಮ ಕರೆಗೆ ಹೋಗೊಟ್ಟು ದೂರದ ಜನ್ಮಭೂಮಿಯಿಂದ ಇಲ್ಲಿಗೆ ಬಂದು ನಮ್ಮೊಂದಿಗೆ ಕೂಡಿಕೊಂಡು ನಮ್ಮ ಈ ಸಮಿತಿಗೆ ಉತ್ತೇಜನವನ್ನು ನೀಡುವಂತಹ ಅದ್ಭುತ ಸರಳತೆಯ ವ್ಯಕ್ತಿ ಶ್ರೀಯುತ Umanath Kotyan ಸರ್, ನಿಮ್ಮ ಈ ಸೇವೆ ನಿತ್ಯ ನಿರಂತರವಾಗಿ ಮುಂದುವರಿಯಲಿ ಎಂದು ನಾವು ಕೇಳಿಕೊಳ್ತಾ ಇದ್ದೇವೆ. ಸರ್, ಮುಂದಿನ ನಿಮ್ಮ ಮಾತುಗಳಿಗಾಗಿ ಈ ವೇದಿಕೆ ನಿಮಗಾಗಿ.
ಎಲ್ಲರಿಗೂ ನಮಸ್ಕಾರ. 11ನೇ ವರ್ಷದ ಸಾರ್ವಜನಿಕ ಗಣಪತಿಯ ಪೂಜಿಸ್ತಿರುವಂತಹ ಆ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮಾರ್ಗದೀಪ ಕಲ್ಚರಲ್ ಕಮಿಟಿ ದುಬೈ ಇವರ ಈ ಒಂದು ಗಣೇಶೋತ್ಸವದ ಧಾರ್ಮಿಕ ಸಭೆಯಲ್ಲಿ ಉಪಸ್ಥಿತರಿರುವಂತಹ UAE ಎಮಿರೇಟ್ಸಿನ ಒಬ್ಬ ದೊಡ್ಡ ಉದ್ಯಮಿಗಳು, ಬೇರೆ ಬೇರೆ ನಮ್ಮ ದೇಶದ ಗ್ರಾಮೀಣ ಭಾಗದ ಯುವಕರಿಗೆ ದುಬೈಯಲ್ಲಿ, ಅಬುಧಾಬಿಯಲ್ಲಿ, UAE ಎಮಿರೇಟ್ಸಲ್ಲಿ ಅನ್ನದಾತನಾಗಿ ನಮಗೆಲ್ಲ ಮಾರ್ಗದರ್ಶನ ಮಾಡುತ್ತಿರುವಂತಹ BR Shetty ಅವರಿಗೆ ಕೈ ಮುಗಿದು ನಮಸ್ಕರಿಸುತ್ತಾ, ಹಾಗೆಯೇ ನಮ್ಮ ಊರಿನಿಂದ ಬಂದಂತಹ ಪೂಜ್ಯ ವಸಂತ ಭಟ್ ಇವರಿಗೂ ನಮಸ್ಕರಿಸುತ್ತಾ, ನನ್ನ ರಾಜಕೀಯ ಗುರುಗಳು, ಮಂಗಳೂರಿನ ಖ್ಯಾತ ಉದ್ಯಮಿಗಳು ಆದಂತಹ ಜೆ ಕೃಷ್ಣ ಪಾಲೆಮರ್ ಇವರಿಗೂ ನಮಸ್ಕರಿಸುತ್ತಾ, ನಮ್ಮ ಆತ್ಮೀಯ ಸಹೋದರ ಸಮಾನರಾದಂತಹ ರಾಘವೇಂದ್ರ ಕೊಡುವ ಇವರಿಗೂ ನಮಸ್ಕರಿಸುತ್ತಾ, ಪ್ರವೀಣ್ ಇವರಿಗೂ ನಮಸ್ಕರಿಸುತ್ತಾ, ಸಂಸ್ಥೆಯ ಅಧ್ಯಕ್ಷರು, ಸಂಚಾಲಕರು, ಪದಾಧಿಕಾರಿಗಳು, ಸದಸ್ಯರೆಲ್ಲರಿಗೆ ನಮಸ್ಕರಿಸುತ್ತಾ, ಇಲ್ಲಿರುವಂಥ ಎಲ್ಲ ನಮ್ಮ ಅಬುಧಾಬಿಯ ನಮ್ಮ ಸರ್ವೋತ್ತಮ್ ಶೆಟ್ಟರವರಿಗೂ ನಮಸ್ಕರಿಸುತ್ತಾ, ಸತೀಶ್ ಅಣ್ಣನಿಗೂ ನಮಸ್ಕರಿಸುತ್ತಾ, ಎಲ್ಲ ಇಲ್ಲಿ ಸೇರಿಸಕ್ಕಂಥ ನಮ್ಮನ್ನಿಲ್ಲಿಗೆ ಕರ್ಕೊಂಡು ಬಂದಂಥ ನಮ್ಮೆಲ್ಲರ ಪ್ರೀತಿಯ ಇಲ್ಲಿಗೆ ನಾವು ಬರಲಿಕ್ಕೆ ಕಾರಣೀಕರ್ತರಾದಂಥ ದಿನೇಶನ್ ಹಾಗೆಲ್ಲರಿಗೂ ನಮಸ್ಕರಿಸುತ್ತಾ, ಬಹುಶಃ ನಾವೆಲ್ಲ ಸನಾತನ ಹಿಂದೂ ಧರ್ಮದಿಂದ ಆಚರಣೆ ಪ್ರೇರಣೆಗಳಿಗೆ ಒಳಪಟ್ಟು ಪ್ರತಿಯೊಂದು ಪ್ರಕೃತಿಯ ವಸ್ತುಗಳನ್ನು ದೇವರಂತ ಪೂಜಿಸಿಕೊಂಡು ಬಂದಂಥ ಸನಾತನ ಧರ್ಮದವರು. ನಾವು ಪ್ರಕೃತಿಯ ಪ್ರತಿಯೊಂದು ವಸ್ತುಗಳಲ್ಲಿ ದೇವರನ್ನು ಕಂಡಂಥವರು. ಪರಶುರಾಮ ಸೃಷ್ಟಿಯ ತುಳುನಾಡು ಅದು ನಾಗಾರಾಧನೆಯ, ಭೂತಾರಾಧನೆಯ, ದೈವಾರಾಧನೆಯ ಬೇರೆ ಬೇರೆ ಆಚರಣೆಯ ನಾಡು. ಬಹುಶಃ ಪ್ರತಿಯೊಬ್ಬರು ಇಲ್ಲಿಗೆ ಬಂದವರು ಉದ್ಯೋಗಕ್ಕಾಗಿ ಬಂದರು, ಉದ್ಯಮಕ್ಕಾಗಿ ಬಂದರು, ಪ್ರತಿಯೊಬ್ಬರು ನಾವು ಬಂದದ್ದು ಮೊತ್ತ ಮೊದಲ ಆದ್ಯತೆ ನಮ್ಮ ಹೊಟ್ಟೆ ಪಾಡಿಗಾಗಿ. ನಾವು ದೂರದ ಊರಿಗೆ ಹೋಗಿ ಆದರೂ ಸ್ವಲ್ಪ ಗಟ್ಟಿಯಾಗಿ ಬೆಳೆಯಬೇಕು, ಸಂಸಾರವನ್ನು ನೋಡಬೇಕು, ಆ ರೀತಿಯಲ್ಲಿ ನಮ್ಮ ಜೀವನವನ್ನು ಸಾಗಿಸಬೇಕು ಅಂತ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಬಹುಶಃ ದೇವರು ಎಂಬುದು ನಮ್ಮ ನಂಬಿಕೆ, ನಂಬಿಕೆಯೇ ನಮ್ಮ ದೇವರು. ದೇವರು ಎಲ್ಲಿದ್ದಾನೆ ತೋರಿಸು ಅಂತ ಕೇಳಿದ್ರೆ ಎಲ್ಲಿ ಇಲ್ಲ ಅಂತ ಹೇಳು ಅಂತ ನಾವು ಕೇಳುವಂತ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ವಸ್ತುಗಳಲ್ಲಿ ದೇವರನ್ನು ಕಂಡಂತ ಜನ ನಾವು. ಇವತ್ತು ಗಂಗಾ ಮಾತೆಯಲ್ಲಿ, ನೀರಿನಲ್ಲಿ ಗಂಗಾ ಮಾತೆಯನ್ನು ಕಂಡೆವು, ಕಲ್ಲಿನಲ್ಲಿ ನಾಗದೇವರು ಈಶ್ವರ ಲಿಂಗವನ್ನು ಕಂಡೆವು, ಪ್ರಕೃತಿಯ ಪ್ರತಿಯೊಂದು ಅಶ್ವತ್ಥ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ನಾವು ಕಂಡೆವು, ಮಣ್ಣಿನ ಮೂರ್ತಿಯಲ್ಲಿ ಗಣಪತಿಯನ್ನು ಕಂಡೆವು. ಪ್ರತಿಯೊಂದು ವಸ್ತುಗಳಲ್ಲಿ ದೇವರನ್ನು ಕಂಡಂತ ಜನ ಯಾರು ಅಂತ ಕೇಳಿದ್ರೆ ಭಾರತೀಯರು. ಭಾರತೀಯ ಸಂಸ್ಕೃತಿ ಅಂತದ್ದು, ಪರಂಪರೆ ಅಂತದ್ದು, ಸಂಸ್ಕಾರ ಅಂತದ್ದು. ಅಂತ ಒಂದು ಭಾರತದ ಜನ್ಮಭೂಮಿಯಲ್ಲಿ ನಾವು ಜನಿಸಿ ಬಹುಶಃ ಇಂಥ ಒಂದು ದೇಶಗಳಿಗೆ ಬಂದು ಇಲ್ಲಿ ನಾವು ದುಡಿದು ಜೀವನವನ್ನು ಮಾಡುವಂಥ ಸಂದರ್ಭದಲ್ಲಿ ಎಲ್ಲೇ ಹೋಗು ನೀನು ಜಗತ್ತಲ್ಲಿ, ಆದರೆ ನೀನು ಒಬ್ಬ ಹಿಂದುವಾಗಿ ನೀವು ಎಲ್ಲಿ ನಿಂತು ನೀವು ದೇವರನ್ನು ಪ್ರಾರ್ಥಿಸಿದ್ರೆ ಆ ದೇವರು ನಿಮಗೆ ರಕ್ಷಣೆಯನ್ನು ಕೊಡ್ತಾರೆ ಎಂಬ ನಂಬಿಕೆಯೊಂದಿಗೆ ಬದುಕಿ ಬಂದವರು ನಾವು. ಹಾಗಾಗಿ ಮನೆಯ ಒಳಗಡೆ ಪೂಜಿಸುತ್ತಿರುವಂತಹ ಮಹಾಗಣಪತಿ ದೇವರು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮೆಲ್ಲರನ್ನ ಜಾತಿ ಮತ ಪಂಥ ಎಲ್ಲರನ್ನ ಬಿಟ್ಟು ಈ ದೇಶಕ್ಕೆ ಸ್ವಾತಂತ್ರ್ಯ ಬರಬೇಕು, ಎಲ್ಲ ಜನರನ್ನು ಒಟ್ಟು ಸೇರಿಸಿಕೊಂಡು ನಾವು ಹೋರಾಟ ಮಾಡಬೇಕೆಂಬ ಸಂದರ್ಭದಲ್ಲಿ ನಮ್ಮ ಬಾಲ ಗಂಗಾಧರನಾಥ್ ತಿಲಕ್ರವರು ಮನೆಯ ಒಳಗಿನ ಕೋಣೆಯಲ್ಲಿ ಗಣಪತಿಗೆ ಪೂಜೆ ಮಾಡುವುದನ್ನು ಬಿಟ್ಟು ಅದನ್ನು ರಸ್ತೆಗೆ ತರ್ತಾರೆ. ಸಾರ್ವಜನಿಕವಾಗಿ ಪೂಜೆ ಮಾಡಿ ಜನರನ್ನು ದೇವರ ಮೂಲಕ ಒಟ್ಟುಗೂಡಿಸಿ ಸಂಘಟನೆ ಮಾಡ್ತಾರೆ. ಅಂತ ಒಂದು ಶ್ರೇಷ್ಠವಾದ ಕೆಲಸವನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ತಿಲಕರು ಮಾಡಿದಾಗ ಅದು ಮುಂದೆ ಸಾರ್ವಜನಿಕವಾಗಿ ಗಣಪತಿಯನ್ನು ಸಾರ್ವಜನಿಕ ಗಣೇಶೋತ್ಸವದ ಮೂಲಕ ನಮ್ಮ ದೇಶದಲ್ಲಿ ಇದನ್ನು ಆಚರಣೆಗೆ ತಂದರು. ಇದು ಮುಂಬೈಯಂತಹ ಒಂದು ರಾಜ್ಯದಲ್ಲಿ ಇವತ್ತು ತಿಂಗಳು ಗಟ್ಟಲೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ತಿಂಗಳು ಒಂದೂವರೆ ತಿಂಗಳು ಪೂಜೆ ಪುರಸ್ಕಾರಗಳನ್ನು ಕೊಟ್ಟು ಮತ್ತೆ ವಿಸರ್ಜನೆ ಮಾಡುವುದನ್ನು ನಾವು ಕಾಣ್ತೇವೆ. ಇವತ್ತು ಸಹ ನನ್ನ ಕ್ಷೇತ್ರದಲ್ಲಿ ಮೂಡುಬಿದ್ರೆಯಲ್ಲಿ 5ನೇ ದಿವಸದ ಹಾಗೆ Durga Parameshwari ಕ್ಷೇತ್ರದಲ್ಲಿಯೂ 5ನೇ ದಿವಸದ ಇವತ್ತು ಪೂಜೆಯನ್ನು ಪುರಸ್ಕರಿಸಿ ಇವತ್ತು ವಿಸರ್ಜನೆ ಮಾಡುವಂತಹ ಕಾರ್ಯಕ್ರಮ ನಮ್ಮ ಊರಲ್ಲಿ ನಡೆಯುತ್ತಾ ಇದೆ. ಹಾಗೆಯೇ ನೆಹರು ಮೈದಾನ ಏನು ನಾವು ಕೇಂದ್ರ ಮೈದಾನ ಅಂತ ಮಂಗಳೂರಲ್ಲಿ ಕರೀತೀವೋ ಅಲ್ಲಿ ಹಿಂದೂ ಯುವ ಸೇನೆಯವರು ಸುಮಾರು 11 ದಿನಗಳ ಕಾಲ ನಿರಂತರವಾಗಿ ಪ್ರತಿಷ್ಠಾಪನೆ ಮಾಡಿ ಪೂಜಿಸುವಂತಹ ಗಣಪತಿ ದೇವರ ವಿಸರ್ಜನೆ 11ನೇ ದಿನದಲ್ಲಿ ನಡೆಯಲಿಕ್ಕಿದೆ. ಅದೇ ರೀತಿಯಲ್ಲಿ ನಮ್ಮ ದೇಶದ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ಜಿಲ್ಲೆಗಳಿಂದ, ಅದರಲ್ಲೂ ಹೆಚ್ಚಾಗಿ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗಳಿಂದ ಬಂದಂತಹ ನಮ್ಮ ಊರಿನ ಜನತೆ, ನಾವು ಎಲ್ಲೇ ಹೋಗಲಿ ದೇವರೊಬ್ಬನೇ, ಅವ ಎಲ್ಲೋದರೂ ನಮ್ಮ ಬೆನ್ನ ಹಿಂದೆ ಇದ್ದಾನೆ ಖಂಡಿತ ಅಂತ ಅವನನ್ನು ನಂಬಿ ಇವತ್ತು ಇಲ್ಲಿ ಕಳೆದ 11 ವರ್ಷಗಳಿಂದ ಈ ಮಹಾಗಣಪತಿಯನ್ನು ಪ್ರತಿಷ್ಠಾಪಿಸಿ ವಿವಿಧ ಭಜನಾ ತಂಡಗಳಿಂದ ಭಜನೆಗಳನ್ನ ಕೊಟ್ಟು ದೇವರನ್ನು ಆರಾಧನೆ ಮಾಡಿಕೊಂಡು, ದೇವ ನಾವೆಲ್ಲಿದ್ದೇವೋ ಅಲ್ಲಿ ನೀನಿದ್ದಿ ಎಂಬ ನಂಬಿಕೆಯೊಂದಿಗೆ ಇವತ್ತು ಎಷ್ಟು ಜನ ಸೇರಿಕೊಂಡು 11 ವರ್ಷಗಳ ಕಾಲ ನಿರಂತರವಾಗಿ ಪೂಜೆ ಮಾಡಿಕೊಂಡು ಬರುವಂತಹ ಆ ಗಣಪತಿ ದೇವರು ನಮ್ಮೆಲ್ಲರನ್ನ ಹರಸಿ ಹಾರೈಸಿ ಇನ್ನಷ್ಟು ನಮಗೆ ಆರೋಗ್ಯವನ್ನು, ಭಾಗ್ಯವನ್ನು, ಸಂಪತ್ತನ್ನು ಎಲ್ಲ ಕೊಟ್ಟು ಕರುಣಿಸಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಇವತ್ತು ಪ್ರತಿಯೊಬ್ಬರು ದೇವರ ಮುಂದೆ, ಒಬ್ಬ ತಂದೆ ಒಬ್ಬ ತಾಯಿ ಆ ಗಣಪತಿ ದೇವರ ಮುಂದೆ ನಿಂತು ಪ್ರಾರ್ಥಿಸುವುದೇನೆಂದ್ರೆ, ನನಗೆ ಆರೋಗ್ಯ ಕೊಡು, ನನಗೆ ಸುಖ ಕೊಡು ಅಂತ ಯಾವುದೇ ತಂದೆ ಅಥವಾ ತಾಯಿ ದೇವರಲ್ಲಿ ಬೇಡುವುದಿಲ್ಲ. ಇದನ್ನು ತಾವು ತಿಳ್ಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಪ್ರತಿಯೊಬ್ಬ ತಂದೆ ಪ್ರತಿಯೊಬ್ಬ ತಾಯಿ ಗಣಪತಿ ದೇವರ ಮುಂದೆ ನಿಂತು ದೇವರೇ ನಮ್ಮ ಮಕ್ಕಳಿಗೆ ಆರೋಗ್ಯ ಕೊಡು, ಒಳ್ಳೆಯ ಬುದ್ಧಿ ಕೊಡು, ವಿದ್ಯೆ ಕೊಡು ಅಂತ ತಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಾರೆ. ತಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಾರೆ. ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಮತ್ತು ಬುದ್ಧಿ, ಆರೋಗ್ಯವನ್ನು ಕೊಡು ಅಂತ, ಆ ಬಳಿಕ ನಮಗೆ ಆರೋಗ್ಯ ಕೊಡು ಅಂತ ಪ್ರಾರ್ಥಿಸ್ತಾರೆ. ಯಾಕೆಂತ ಹೇಳಿದ್ರೆ ಮಕ್ಕಳೇ ನಮಗೆ ಸರ್ವಸ್ವ ಅಂತ ಹೇಳಿಕೊಂಡು ನಾವು ಬದುಕ್ತೇವೆ. ಎಲ್ಲ ಮಕ್ಕಳಿಗಾಗಿ ನಾವು, ಮಕ್ಕಳಿಗಾಗಿ ಎಲ್ಲ, ಮಕ್ಕಳಿಗಾಗಿ ನಾವು, ನಮಗಾಗಿ ಮಕ್ಕಳು ಅಂತ ನಾವು ಭಾವಿಸ್ತೇವೆ. ಹಿಂದೆಲ್ಲ ನಮ್ಮ ತಂದೆ ತಾಯಿಗಳು ಬಹುಶಃ ಒಂದು 50-60 ವರ್ಷ ಮುಂದೆ ಹೋದಾಗ ನಾವು ಮಕ್ಕಳಿಗೆ ಏನು ಮಾಡಿರ್ಬೇಕು, ಮಕ್ಕಳಿಗೆ ಎಷ್ಟು ಆಸ್ತಿ ಸಂಪಾದನೆ ಮಾಡಬೇಕು, ಮಕ್ಕಳಿಗೆ ಮುಂದೆ ಏನು ಮಾಡಬೇಕು ಅಂತ ಅನಿಸಿಕೊಂಡದ್ದೇ ಇಲ್ಲ. ದೇವರು ಕೊಟ್ಟ ಮಕ್ಕಳು ದೇವರ ಮುಂದೆ ಕಲಿಸಿಕೊಂಡು ಹೋಗ್ತಾನೆ ಎಂಬ ನಂಬಿಕೆಯೊಂದಿಗೆ ನಮ್ಮನ್ನು ಸಾಕಿ ಸಲಹಿದರು. ನಾವು ಮುಂದೆ ಮಕ್ಕಳಿಗೆ ಏನೇನು ಮಾಡಿರ್ಬೇಕು, ಏನೇನು ಕೊಡ್ಬೇಕು, ಅದಕ್ಕೆ ಅದು ಬಿಡಿ, ಮಕ್ಕಳಿಗೆ ವಿದ್ಯೆ ಕೊಡ್ಬೇಕು ಅಂತಾನೂ ಬಹುಶಃ ನಮ್ಮ ತಂದೆ ತಾಯಿಗೆ ಅಂದಿನ ಕಾಲದಲ್ಲಿ ಗೊತ್ತಿರ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಶಾಲೆಗಳು ಬಹಳ ದೂರ ಇತ್ತು, 8 ಮೈಲು 10 ಮೈಲು ದೂರಗಳಿದ್ದವು. ಆದ್ರೆ ತಂದೆ ತಾಯಿಗಳಿಗೆ ಒಂದು ನಂಬಿಕೆ ಇತ್ತು, ಹುಟ್ಟಿಸಿದ ದೇವರು ಎಲ್ಲಾದರೂ ನಮ್ಮ ಮಕ್ಕಳನ್ನ ಮತ್ತು ನಮ್ಮನ್ನ ಸಲಹಿ ಸಾಕ್ತಾನೆ ಎಂಬ ನಂಬಿಕೆಯಿಂದ ಅವರು ಬದುಕಿ ಬಂದರು, ನಮ್ಮನ್ನು ಸಾಕಿದ್ರು. ಇವತ್ತು ಆ ನಂಬಿಕೆ ಸತ್ಯವಾಯಿತು. ನಾವೆಲ್ಲ ಈ ಊರಲ್ಲಿರ್ಲಿ ನಮ್ಮ ಊರಲ್ಲಿರ್ಲಿ ಇವತ್ತೆಲ್ಲರೂ ನಮ್ಮ ಕಾಲಲ್ಲಿ ನಾವು ನಿಂತು ಇವತ್ತು ಬಲಿಷ್ಠರಾಗಿ ನಾವು ಬೆಳೆದಿದ್ದೇವೆ. ಇವತ್ತು ದುಡಿಲಿಕ್ಕೆ ಮನಸ್ಸಿದ್ದವರಿಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಇರ್ಲಿ ಊರಲ್ಲಿರ್ಲಿ ಬೇಕಾದಷ್ಟು ಕೆಲಸಗಳಿವೆ, ಕೈ ತುಂಬಾ ಸಂಬಳ ಸಿಗ್ತದೆ. ಹಾಗಾಗಿ ದೇವರ ಮೇಲೆ ನಾವು ನಂಬಿಕೆ ಇಟ್ಟಾಗ ಆ ನಂಬಿಕೆ ಸುಳ್ಳಾಗಲ್ಲ. ಹಾಗಾಗಿ ನಾನು ಪ್ರತಿಯೊಬ್ಬ ತಂದೆ ತಾಯಿಗಳಂತ ಹೇಳೋದು, ತಂದೆ ತಾಯಿಗಳು ನಾವು, ನಮ್ಮ ತಂದೆ ತಾಯಿಗಳು ನಮ್ಮನ್ನು ಹೇಗೆ ದೇವರು ಕೊಡ್ತಾನೆ, ಹುಟ್ಟಿಸಿದವ ಹುಲ್ಲು ಮೇಯಿಸ್ತಾನೆ ಎಂಬ ನಂಬಿಕೆಯೊಂದಿಗೆ ನಮ್ಮನ್ನು ಸಾಕಿ ಸಲಹಿ ಬೆಳೆಸಿದರು. ಅದೇ ರೀತಿಯಲ್ಲಿ ನಮ್ಮ ಮಕ್ಕಳಿಗೆ ನಾವು ಗಣೇಶೋತ್ಸವವನ್ನ, ಗಣೇಶ ಪೂಜೆಯನ್ನ, ಸತ್ಯನಾರಾಯಣ ಪೂಜೆಯನ್ನ, ಕೃಷ್ಣ ಜನ್ಮಾಷ್ಟಮಿಯನ್ನ ಮಾಡುವುದರ ಜೊತೆಗೆ ನಮಗೆ, ನಮ್ಮ ಮಕ್ಕಳಿಗೆ ನಮ್ಮ ಹಿಂದಿನ ಸಂಸ್ಕಾರ, ಸಂಸ್ಕೃತಿ, ಸಂಪ್ರದಾಯವನ್ನು ತಿಳಿಸುವ ಮೂಲಕ ನಮ್ಮ ಮಕ್ಕಳನ್ನ ನಾವು ಮಕ್ಕಳಿಗೆ ಎಷ್ಟು ಆಸ್ತಿ ಮಾಡಿದ್ದೇವೆ ಅನ್ನೋದಕ್ಕಿಂತ ಮಕ್ಕಳೇ ನಮಗೆ ಆಸ್ತಿ ಅಂತ ತಿಳಿದುಕೊಂಡು ನಾವು ನಡೆದಾಗ ಖಂಡಿತವಾಗಿಯೂ ನಮ್ಮ ಮಕ್ಕಳು ಮುಂದೆ ನಮಗೆ ದಾರಿದೀಪವಾಗ್ತಾರೆ, ಮಾರ್ಗದೀಪವಾಗ್ತಾರೆ ಅಂತ ನಾನು ನಂಬ್ತೇನೆ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ನೋಡ್ತೇವೆ, ನಾನು ಕಳೆದ ಚುನಾವಣೆಯ ಸಂದರ್ಭದಲ್ಲಿ ನಾನು ಪ್ರತಿ ಒಂದು ಸಲ ಈ ಸಲ ನಾನು ಭಾಷಣ ಮಾಡಿದಾಗ ಪ್ರತಿ ಕಡೆಗಳಲ್ಲಿ ಇದನ್ನೊಂದು ಉದಾಹರಣೆಯಾಗಿ ಕೊಡ್ತಾ ಇದ್ದೇನೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನನಗೆ ಒಂದು ಕ್ರಿಶ್ಚಿಯನ್ ಧರ್ಮಗುರುಗಳು, ನನ್ನ ಆಪ್ತ ಮಿತ್ರ ಒಬ್ಬ ಮೇಘನಾಥ್ ಶೆಟ್ಟಿ ಅಂತ ಇದ್ದಾರೆ, ನನ್ನ ಒಬ್ಬ ಆಪ್ತರು, ನನ್ನ ಸಹೋದರ ಸಮಾನರು, ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ಅವರು ಇವತ್ತು ನಿಮ್ಮ Umanath Kotyan ನಮ್ಮ ಆಶ್ರಮಕ್ಕೆ ಕರ್ಕೊಂಡು ನೀವು ಅವರನ್ನು ಬರಬೇಕು, ನಾವು ಅವರಿಗೆ ಆಶೀರ್ವಾದ ಮಾಡ್ಲಿಕ್ಕಿದೆ ಅಂತ ಹೇಳ್ತಾರೆ. ಮೇಘನಾಥ್ ಶೆಟ್ಟಿ ನನಗೆ ಹೇಳ್ತಾರೆ, ಗುರುಗಳ ಆಶ್ರಮಕ್ಕೆ ನಮ್ಮನ್ನು ಕರೆದಿದ್ದಾರೆ, ನಾವಲ್ಲಿ ಹೋಗ್ಬೇಕು ಅಂತ. ನನಗೆ ಆಶ್ಚರ್ಯ ಆಯಿತು, ಧರ್ಮಗುರು, ಕ್ರಿಶ್ಚಿಯನ್ ಧರ್ಮಗುರುಗಳು ನನ್ನನ್ನು ಯಾಕೆ ಕರೀತಾರೆ, ನನಗೆ ಆಶೀರ್ವಾದ ಮಾಡ್ಲಿಕ್ಕೆ ಇದೆಯಾ ಅವರು ಅಂತ ನನಗೆ ಒಂದು ಆ ಸಂದರ್ಭದಲ್ಲಿ ಮೇಘನಾಥ್ ಶೆಟ್ಟಿ ಹತ್ರ ನಾನು ದುಃಖವನ್ನು ತೋಡಿಕೊಂಡೆ. ನಮ್ಮಲ್ಲಿ 127 ಜನ ವಯಸ್ಸಾದವರು ಬೇರೆ ಬೇರೆ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದಾರೆ, ರೇಷನ್ ಬರ್ತಾ ಇಲ್ಲ, ಏನು ಮಾಡಿ ಮೇಘನಾಥ್ ಶೆಟ್ಟಿ ಅವರೇ, ಶಾಸಕರು ಏನಾದರೂ ಮಾಡ್ತೀರಾ ಅಂತ ಕೇಳಿದೆ. ಆಗ ನೀವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿ ಕೇವಲ 24 ಗಂಟೆ ಒಳಗೆ ನಮಗೆ ರೇಷನ್ ಬರುವಂತಹ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀರಿ, ನಿಮಗೆ ನೆನಪಿದೆ ಇಲ್ವೋ ಗೊತ್ತಿಲ್ಲ ಅಂತ ಹೇಳಿದ್ರು. ನಿಜವಾಗಿ ನನಗೆ ನೆನಪಿರಲಿಲ್ಲ. ಅಷ್ಟು ಮಾತ್ರ ಅಲ್ಲ ಕೋಟಿ ಅಂದ್ರೆ, ಅವತ್ತಿನವರೆಗೆ ನಾವು ರೇಷನ್ ತರಲಿಕ್ಕೆ ಅವರ ಗೋಡೌನ್ಗೆ ಉಗ್ರಾಣಕ್ಕೆ ಹೋಗ್ಬೇಕಿತ್ತು. ಅವತ್ತಿನ ಮೇಲೆ ನೀವೇ ಹೇಳಿದ ಮೇಲೆ ನಿರಂತರವಾಗಿ ತಿಂಗಳು ತಿಂಗಳು ರೇಷನ್ ನಮ್ಮ ಆಶ್ರಮಕ್ಕೆ ಬಂದು ಬೀಳ್ತಾ ಇದೆ, ಅದಕ್ಕಾಗಿ ನಿಮ್ಮನ್ನು ಆಶೀರ್ವದಿಸಬೇಕು ಅಂತ ನಾವಿಲ್ಲಿ ಕರೆದಿದ್ದೇವೆ ಅಂತ ಹೇಳಿದ್ರು. ಆಗಲೂ ಅವರು ಹೇಳಿಲ್ಲ ನಿಮಗೆ ಓಟ್ ಹಾಕ್ಲಿಕ್ಕೆ ಅಂತ ಅವರು ಹೇಳಿಲ್ಲ, ಆಶೀರ್ವಾದ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಿಮಗೆ 120 ರೂಪಾಯಿ ನನ್ನ ಇಲ್ಲ ಬೆಳಮನ ಮಗ ಅಂತ ಹೇಳಿದ್ರು. ಅಮ್ಮ ಓ ಅಲ್ಲಿ ನೋಡಿದದು ನನ್ನ ಗಂಡ, ಓ ಅಲ್ಲಿದ್ದಾರಲ್ಲ ಅವ್ರ ಗಂಡ ಅಂತ ಹೇಳಿದ್ರು. ನಮ್ಮ 90 ವರ್ಷ ವಯಸ್ಸಾಗಿರ್ಬೋದು. ಅವ್ರು ಅಲ್ಲಿಂದಲೇ ಕೈ ಮುಗಿದ್ರು ನನಗೆ. ಅಮ್ಮ ನಿಮಗೆ ಮಕ್ಕಳಿಲ್ವಾ ಅಂತ ಕೇಳಿದೆ. ಕಣ್ಣಲ್ಲಿ ನೀರು ಬಂತು, ಇದ್ದಾರಪ್ಪ 2 ಮಕ್ಕಳಿದ್ದಾರೆ ಅಂತ ಹೇಳಿದೆ. ಏನ್ ಮಾಡ್ತಾ ಇದ್ದಾರಮ್ಮ ಅಂತ ಕೇಳಿದೆ. ಮಗ ಅಮೆರಿಕದಲ್ಲಿದ್ದಾನೆ, ಮಗಳು ಕೆನಡಾದಲ್ಲಿ ಡಾಕ್ಟರ್ ಆಗಿದ್ದಾಳೆ ಅಂತ ಹೇಳಿದ್ರು. ಇನ್ನೊಬ್ಬ ತಾಯಿ ತಂದೆಯ ಹತ್ರ ನಾನು ಒಬ್ಬ ತಂದೆ ವಯಸ್ಸಿನವರ ಹತ್ರ ಹೋಗಿ ಕೇಳಿದೆ, ನಿಮ್ಮ ಊರಲ್ಲಿ ಅಂತ. ನನಗೆ ಶಂಕರಾಪುರ ಅಂತ ಹೇಳಿದ್ರು. ಮಕ್ಕಳಿಲ್ವಾ ಅಂತ ಕೇಳಿದ್ರು. ಇದ್ದಾರೆ, ಎಷ್ಟು? ಒಬ್ಬಳೇ ಮಗಳು, ಏನ್ ಮಾಡ್ತಾಳೆ? ಆಸ್ಟ್ರೇಲಿಯಾದಲ್ಲಿ ಡಾಕ್ಟರ್ ಆಗಿದ್ದಾಳೆ. ಇನ್ನೊಬ್ಬರ ಹತ್ರ ಕೇಳಿದೆ ಜಪಾನ್ ಅಲ್ಲಿ ಇದ್ದಾರೆ, ಇನ್ನೊಬ್ಬರ ಹತ್ರ ಕೇಳಿದೆ ಕೆನಡಾದಲ್ಲಿ, ಇನ್ನೊಬ್ಬರ ಹತ್ರ ಕೇಳಿದೆ ಜರ್ಮನಿ, ಇನ್ನೊಬ್ಬರ ಹತ್ರ ಆಸ್ಟ್ರೇಲಿಯಾ, ಅಮೆರಿಕ. 12 ಜನರು ಒಂದೊಂದು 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 ಮಕ್ಕಳಿದ್ದಾರೆ, ಪ್ರತಿಯೊಬ್ಬರಿಗೂ ಮಕ್ಕಳಿದ್ದಾರೆ. ಅಷ್ಟು ಹೇಳುವಾಗ ಈ ಮೊದಲು ನಾನು ಮಾತಾಡಿದ ತಾಯಿ ನನ್ನನ್ನು ಬಂದು ಅಪ್ಪಿ ಹಿಡಿದು ಕೂಗಿದ್ರು, ಇದಕ್ಕೇನೆ ಮಗ ನಾನು ಕಷ್ಟಪಟ್ಟು ನಾನು ಮತ್ತು ನನ್ನ ಗಂಡ ಕೂಲಿ ನಾಲಿ ಮಾಡಿ ಎಲ್ಲೆಲ್ಲಿ ಯಾರ್ಯಾರ ಮನೆಯಲ್ಲಿ ಬಳಿ ಹೋಗಿ ಚಾಕಿರಿ ಮಾಡಿ ನಮ್ಮ ಮಕ್ಕಳಿಗೆ ವಿದ್ಯೆ ಕೊಟ್ಟು ಸಾಕಿದ್ದು, ಇದಕ್ಕೆ ಮಗ ಅಂತ ಕೇಳಿ ಹತ್ರು. ಎರಡೂ ಕಣ್ಣಲ್ಲಿ ನೀರು ಬಂತು, ನನಗೂ ಕಣ್ಣಲ್ಲಿ ನೀರು ಬಂತು.
ಇದಕ್ಕೇನೆ ಮಗ ನಾವು ಸಾಕಿದ್ದು ಅಂತ. ನಾವು ಮಕ್ಕಳಿಗೆ ವಿದ್ಯೆ ಕೊಡ್ತೇವೆ, 100ಕ್ಕೆ 100 ಮಾರ್ಕ್ ತೆಗಿಬೇಕು ಅಂತ ಹೇಳಿದೇವೆ. 625 625 ಮಾರ್ಕ್ ತೆಗೆಯುತ್ತಾರೆ ಮಕ್ಕಳು. ಆದ್ರೆ ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಿಮ್ಗೆಲ್ಲರಿಗೆ, ನಿಮ್ಮಷ್ಟು ಕಲಿತವ ನಾನಲ್ಲ, ನಿಮ್ಮಷ್ಟು ಬುದ್ಧಿವಂತ ನಾನಲ್ಲ, ನಿಮ್ಮಷ್ಟು ಯೋಗ್ಯತವಂತ ನಾನಲ್ಲ. ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು 100ಕ್ಕೆ 100 ಮಾರ್ಕ್ ತೆಗೆಯಲಿ, 600ಕ್ಕೆ 625 ಮಾರ್ಕ್ ತೆಗೆಯಲಿ, ಅದು ಕೇವಲ ಬಾಯಿಪಾಠ ಹೊಡೆದು ಅದನ್ನು ಓದಿ ಕೇವಲ ಪರೀಕ್ಷೆಗೆ ಪಾಸು ಮಾಡಿದಷ್ಟೇ, ಅವರು ಬದುಕುವ ವಿದ್ಯೆಯನ್ನು ಜೀವನದಲ್ಲಿ ಕಲಿಯಲೇ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಬದುಕುವ ವಿದ್ಯೆಯನ್ನು ಮಕ್ಕಳಿಗೆ ಕಲಿಸಿ, ಜೀವನದ ವಿದ್ಯೆಯನ್ನು ಮಕ್ಕಳಿಗೆ ಕಲಿಸಿ. ಅದಕ್ಕಾಗಿ ಇವತ್ತು ಸಾರ್ವಜನಿಕ ಗಣೇಶೋತ್ಸವ, ಈ ಗಣಪತಿಯನ್ನಲ್ಲಿಟ್ಟು 11 ವರ್ಷಗಳಿಂದ ನಿಮ್ಮ ಹಿರಿಯರು ಇದನ್ನು ಯಾಕೆ ಇಲ್ಲಿ ಸ್ಥಾಪಿಸಿದರು ಅಂತ ಕೇಳಿದ್ರೆ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಬರಬೇಕು, ನಮ್ಮ ಮಕ್ಕಳಿಗೆ ಸಂಪ್ರದಾಯ ಗೊತ್ತಿರಬೇಕು, ನಮ್ಮ ಮಕ್ಕಳಿಗೆ ಹಿರಿಯರ ಬಗ್ಗೆ ಗೌರವ ಬರಬೇಕು ಎಂಬ ಒಂದೇ ಒಂದು ದೃಷ್ಟಿಯಿಂದ. ದೇವರು ಎಲ್ಲಿದ್ದಾನೆ ಅಂತ ಕೇಳಿದ್ರೆ ಎಲ್ಲಿ ಇದ್ದಾನೆ, ಇಲ್ಲಿಗೆ ಬರಬೇಕು ಅಂತ ಇಲ್ಲ. ಗಣಪತಿ ಎಲ್ಲ ಭಾಗಗಳಲ್ಲಿದ್ದಾನೆ, ಪ್ರತಿಯೊಂದು ವಸ್ತುವಲ್ಲಿದ್ದಾನೆ, ಪ್ರತಿಯೊಂದು ಎಲ್ಲಿ ನೋಡಿದರೆ ಅಲ್ಲಿದ್ದಾನೆ. ಆದ್ರೆ ಇಲ್ಲಿ ಪ್ರತಿಷ್ಠಾಪಿಸಿ ನಿಮ್ಮೆಲ್ಲರನ್ನ ಕರೆದು ಈ ಗಣಪತಿಯ ಮುಂದೆ ಗಣಪತಿಯನ್ನು ಕೇವಲ ನಾವು ತೋರಿಸುವುದಷ್ಟೇ, ನಾವು ಬದುಕಲಿಕ್ಕೆ, ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ ಶ್ರೇಷ್ಠವಾದಂತಹ ಸಂಸ್ಕಾರವನ್ನು ಕಲಿತುಕೊಳ್ಳಿಕ್ಕೆ ಇದು ಪ್ರೇರಕ ಆಗಬೇಕು ಅಂತ ಹೇಳಿಕೊಂಡು ಇದನ್ನು ಇಲ್ಲಿ ಮಾಡ್ತಾರೆ. ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ವಿದ್ಯೆಯನ್ನು ಕೊಡ್ತೇವೆ. ಅದರಲ್ಲಿ ಒಬ್ಬನೇ ಒಬ್ಬ 12 ಜನರಲ್ಲಿ ನನ್ನ ಮನೆಯಲ್ಲಿ ನನ್ನ ಮನೆಯಲ್ಲಿ ನಮ್ಮ ಮಕ್ಕಳು ಕೂಲಿ ಮಾಡ್ತಾರೆ, ನನ್ನ ಮನೆಯಲ್ಲಿ ಗದ್ದೆಯ ಕೆಲಸ ಮಾಡ್ತಾರೆ, ನನ್ನ ಮನೆಯಲ್ಲಿ ಮಕ್ಕಳು ತೋಟದ ಕೆಲಸ ಮಾಡ್ತಾರೆ ಅಂತ ಒಬ್ಬನೇ ಒಬ್ಬ ತಾಯಿ ಅಥವಾ ತಂದೆ ಹೇಳಿಲ್ಲ. ನನಗೆ ಒಂದು ಭಾಗದಲ್ಲಿ ನೆಮ್ಮದಿ ಆಯ್ತು. ಯಾಕೆಂತ ಹೇಳಿದ್ರೆ, ಮನೆಯಲ್ಲಿ ವಿದ್ಯೆ ಕಲಿಯದ ಕೂಲಿ ಕೆಲಸ ಮಾಡುವಂತ, ಬೀಡಿ ಕಟ್ಟುವಂತ ಮಕ್ಕಳು ಸಹ ತಂದೆ ತಾಯಿಗಳನ್ನು ಮನೆಯಲ್ಲಿ ಇವತ್ತು ನೋಡ್ತಾರೆ, ಪ್ರೀತಿಯಿಂದ ಸಾಕ್ತಾರೆ. ಆದ್ರೆ ಇವತ್ತು ಆಸ್ಟ್ರೇಲಿಯಾ, ಅಮೆರಿಕ, ಇಂಗ್ಲೆಂಡ್, ಜಪಾನ್, ದುಬೈಯಲ್ಲಿರುವಂತ ವಿದ್ಯೆ ಕಲಿತಂತ ಮಕ್ಕಳ ತಾಯಿ ತಂದೆಗಳು ಇವತ್ತು ಆಶ್ರಮದಲ್ಲಿದ್ದಾರೆ. ನೋಡಿ, ಆಶ್ರಮದಲ್ಲಿದ್ದಾರೆ. ಇವತ್ತು ನಾವು ನೋಡ್ತೇವೆ, ಎಷ್ಟೋ ನಾವು ಹೋಟೆಲ್ಗೆ ಹೋದಾಗ ಎಷ್ಟೋ ತಾಯಿಗಳು ಅಲ್ಲಿ ನಮ್ಮ ಟೇಬಲ್ ಅನ್ನು ಒರೆಸ್ತಾರೆ, ನಮ್ಮ ಎಂಜಲ್ ಊಟದ ಬಟ್ಟಲನ್ನು ತೆಗೆಯುತ್ತಾರೆ, ಬೇರೆ ಬೇರೆ ಕೋಪಸನ್ನು ತೊಳಿತಾರೆ, ಪ್ರತಿಯೊಂದು ಕೆಲಸ ಮಾಡ್ತಾರೆ. ಯಾಕೆ? ಅವರ ಹೊಟ್ಟೆ ತುಂಬಿಸ್ಲಿಕ್ಕೆ ಅಲ್ಲ. ನನ್ನ ಮಗಳು ಶಾಲೆಗೆ ಹೋಗಿದ್ದಾಳೆ, ನನ್ನ ಮಗ ಶಾಲೆಗೆ ಕಾಲೇಜಿಗೆ ಹೋಗಿದ್ದಾನೆ, ಆತನಿಗೆ ಬರುವಾಗ ಏನಾದ್ರೂ ತಿನ್ಲಿಕ್ಕೆ ಬೇಕು, ಅವನಿಗೆ ಊಟ ಕೊಡ್ಬೇಕೆಂಬ ದೃಷ್ಟಿಯಿಂದ ತಾಯಿ ಅಂತ ಕೆಲಸ ಮಾಡ್ತಾಳೆ. ಆದ್ರೆ ನಾವು ತಾಯಿಗಾಗಿ, ತಂದೆಗಾಗಿ, ಹಿರಿಯರಿಗೆ ಏನು ಕೊಟ್ಟೆವು? ಇವತ್ತು ನಮಗೆ ಉದಾಹರಣೆ ನಮ್ಮ ಕಣ್ಣ ಮುಂದೆ ಇದ್ದಾರೆ ಬಿ.ಆರ್. ಶೆಟ್ಟಿ ಅವರು. ಅವರ ಬಗ್ಗೆ ಮಾತಾಡುವಾಗ ನನಗೆ ಕಣ್ಣಲ್ಲಿ ಬಾಷ್ಪಾಂಜಲಿ ಬರ್ತಾ ಇದೆ. ಯಾಕೆಂತ ಕೇಳಿದ್ರೆ, ಇವತ್ತು ನಮ್ಮ ಕರ್ನಾಟಕದಿರ್ಬೋದು, ನಮ್ಮ ದೇಶದ 25,000 50,000 ಜನಕ್ಕೆ ಅನ್ನದಾತರಾಗಿ UAE Emirates ಅಲ್ಲಿ ಇದ್ದವರು ಬಿ.ಆರ್. ಶೆಟ್ಟಿ ಅವರು. ಅನ್ನದಾತರಾಗಿ ಒಬ್ಬ ಯುವಕ ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವನಿಗೆ ಮದುವೆ ಆದ್ರೆ ಅವನ ಹೆಂಡತಿಗೆ, ಅಣ್ಣ ನಾನು ಮದುವೆ ಆಗಿದ್ದೇನೆ, ನನ್ನ ಹೆಂಡತಿಯನ್ನು ಕರ್ಕೊಂಡು ಬಂದಿದ್ದೇನೆ, ನನ್ನ ಸಂಸ್ಥೆಯಲ್ಲಿ ಸೇರಿಸು, ಕೆಲಸ ಮಾಡಿಸುತ್ತ ಕೆಲಸ ಕೊಟ್ಟಂತ ಒಬ್ಬ ನಮ್ಮ ತಾಯಿ ಸಮಾನರಾದಂತ ಬಿ.ಆರ್. ಶೆಟ್ಟಿ ಅವರಿದ್ದಾರೆ.
ಮನುಷ್ಯನ ಬದುಕಿನಲ್ಲಿ ಏರುಪೇರುಗಳು ಬರುವುದು ಸಹಜ. ಆದ್ರೆ ಅಂತ ಒಂದು ಬಿ.ಆರ್. ಶೆಟ್ಟಿ ಅವರು ಎಷ್ಟೋ ಕುಟುಂಬಗಳಿಗೆ ಅನ್ನದಾತರಾಗಿ, ಎಷ್ಟೋ ಕುಟುಂಬಗಳ ಕಣ್ಣೀರು ಒರೆಸಿ ಇವತ್ತು ಈ ಒಂದು ದೇಶದಲ್ಲಿ ಇಡೀ UAE Emirates ಅಲ್ಲಿ ಸಾವಿರಾರು, ಒಂದು 50,000ದಷ್ಟು ಜನರಿಗೆ ಉದ್ಯೋಗವನ್ನು ಕೊಟ್ಟು ಅವರನ್ನು ಬೆಳೆಸಿ ಹಲವಾರು ಸಂಘ ಸಂಸ್ಥೆಗಳಿಗೆ, ಧಾರ್ಮಿಕ ಕ್ಷೇತ್ರಗಳಿಗೆ ದಾನವನ್ನು ಕೊಟ್ಟು ಎಲ್ಲವನ್ನು ಮಾಡಿ. ಆದ್ರೆ ಇವತ್ತು ಬಹುಶಃ ಮನುಷ್ಯನ ಏರುಪೇರುಗಳಲ್ಲಿ ಇವತ್ತು ಸ್ವಲ್ಪ ವ್ಯತ್ಯಾಸ ಬಂದಿರಬಹುದು, ಅವರ ಈ ಮುಪ್ಪಿನ ವಯಸ್ಸಿನಲ್ಲಿ ವ್ಯತ್ಯಾಸ ಬಂದಿರಬಹುದು. ಆದ್ರೂ ದೇವರು ಇದ್ದಾನೆ ಅಂತ ಆದ್ರೆ ನಾವೆಲ್ಲ ಕೈ ಮುಗಿದು ಹಿಂದಿನಾಗೆ ಅದೇ ಸ್ಥಾನಕ್ಕೆ ಅವರು ಬರ್ಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿದರೆ ಬಿ.ಆರ್. ಶೆಟ್ಟಿ ಅವರು ಇನ್ನೊಮ್ಮೆ ಪುಟಿದೆದ್ದು ಮೇಲೆ ಬಂದು ನಮ್ಮಂತ ಅದೆಷ್ಟೋ ಬಡ ಜೀವನಗಳಿಗೆ ಅನ್ನದಾತರಾಗಿ ಮುಂದೆಯೂ ಬರ್ತಾರೆ ಎಂಬ ನಂಬಿಕೆ ನನಗಿದೆ. ನನಗೆ ಅವರ ಮೇಲೆ ಅಪಾರ ಗೌರವ. ನಾನು ಎಲ್ಲಿ UAE Emirates ಅಲ್ಲಿ ಭಾಷಣಕ್ಕೆ ಬಂದ್ರು ಕೋಟೆ ಅಂದ್ರೆ ನಿಮ್ಮ ಭಾಷಣ ಕೇಳಲಿಕ್ಕೆ ನಾನು ಬಂದದ್ದು ಅಂತ ಅವ್ರು ಹೇಳ್ತಾರೆ. ನನ್ನಂತೊಬ್ಬ ಸಣ್ಣ ವ್ಯಕ್ತಿಗೆ, ನನ್ನೊಬ್ಬ ಸಣ್ಣ ವ್ಯಕ್ತಿಯ ಮಾತಿಗೆ ಅಷ್ಟು ಗೌರವ ಕೊಟ್ಟವರು ಬರುವುದು ನಿಜವಾಗಿಯೂ ನನಗೆ ಕೊಡುವ ಗೌರವ ಅಲ್ಲ, ಹುಟ್ಟಿದ ತುಳುನಾಡಿಗೆ, ನಮ್ಮ ತುಳುನಾಡಿಗೆ ಕೊಡುವ ಗೌರವ ಅಂತ ನಾನು ಭಾವಿಸ್ತೇನೆ. ಅಂತ ಒಬ್ಬ ಪುಣ್ಯಾತ್ಮ ನಮ್ಮ ಮುಂದೆ ಇದ್ದಾರೆ. ಅದಕ್ಕಾಗಿ ನಾವು ಪ್ರತಿಯೊಬ್ಬರು ಅವರನ್ನು ನೋಡಿ ಕಲಿಬೇಕು. ಯಾಕೆ ಅಂತ ಹೇಳಿದ್ರೆ ಮಕ್ಕಳೇ ನಮ್ಮ ಆಸ್ತಿ ಆಗ್ಬೇಕು. ಮಕ್ಕಳಿಗಾಗಿ ನಾವು ಆಸ್ತಿ ಸಂಪಾದನೆ ಮಾಡುವುದಲ್ಲ. ಆಸ್ತಿ ಇವತ್ತು ಬರ್ತದೆ, ನಾಳೆ ಹೋಗ್ತದೆ. ಆದ್ರೆ ನಾವು ಮಾಡಿದಂತ ತ್ಯಾಗ, ನಾವು ಮಾಡಿದಂತ ಬಲಿದಾನ, ನಾವು ಮಾಡಿದಂತ ಸೇವೆ, ನಾವು ಕೊಟ್ಟಂತ ದಾನ ಧರ್ಮ ಖಂಡಿತ ಒಂದೊಂದಲ್ಲ ಒಂದು ದಿನ ನಮ್ಮನ್ನು ಕಾಪಾಡ್ತದೆ, ಒಂದಲ್ಲ ಒಂದು ದಿನ ನಮ್ಮನ್ನು ಕಾಪಾಡ್ತದೆ. ಅದಕ್ಕಾಗಿ ನಾನು ಉದ್ದ ಮಾತಾಡದೆ ನನಗೆ 10 ನಿಮಿಷ ಸಮಯ ಕೊಟ್ಟಿದ್ದಾರೆ. ಆದ್ರೂ ನಾನು ಮಾತಾಡುವ ಭರವಸೆಯಲ್ಲಿ ಸ್ವಲ್ಪ ಜಾಸ್ತಿ ಸಮಯವನ್ನು ತೆಕ್ಕೊಂಡಿರ್ಬೋದು. ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರತಿಯೊಬ್ಬ ಬಂಧುಗಳಿಗೂ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕೆಲವರು ನಮ್ಮ ಮಾತು ಕೇಳುವುದಿಲ್ಲ, ಅವರಷ್ಟಕ್ಕೆ ಅವರು ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಬಂದ್ರು, ಗಣಪತಿ ನೋಡ್ಲಿಕ್ಕೆ ಬಂದ್ರು, ಅವರಷ್ಟಕ್ಕೆ ಇರ್ತಾರೆ. ಯಾಕೆಂತ ಕೇಳಿದ್ರೆ ಭಾಷಣ ಕೇಳಿ ನಮಗೆ ಏನಾಗ್ಬೇಕು ಅಂತ ಕೆಲವರಿಗೆ ತಾತ್ಸಾರ. ಆದ್ರೆ ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಭಾಷಣ ಮಾಡುವುದು ಇಂಥ ದೇವರನ್ನಿಟ್ಟು ದೇವರಿಗಾಗಿ ನೀವು ಬರ್ತೀರಿ. ಆಗ ಯಾರಾದ್ರೂ ತಿಳಿದವರನ್ನೊಂದು ಇಬ್ಬರನ್ನು ಕರೆದು ಒಂದೆರಡು ಶಬ್ದ ಮಾತಾಡಿದರೆ ನಮಗೆ ಗೊತ್ತಿಲ್ಲದು ನಮಗೆ ಗೊತ್ತಾಗ್ತದೆ. ನಾವು ತಿಳ್ಕೊಳ್ಬೇಕಾದದ್ದು ತಿಳ್ಕೊಳ್ಳಿಲ್ಲ, ಅದನ್ನು ಇನ್ನಾದ್ರೂ ತಿಳ್ಕೊಳ್ಬೇಕು ಅಂತ ಅದಕ್ಕಾಗಿ ಕರೀತಾರೆ ವಿನಃ ನಮ್ಮ ಏನು ಭಾಷಣ ಮಾಡುವ ತೀಟೆಗೆ ತೀರಿಸಿಕೊಳ್ಳಲು ನಾವು ಬರುವುದಿಲ್ಲ. ಏನಾದ್ರೂ ನಾನು ಬರುವುದಷ್ಟಕ್ಕೆ ಕೆಲವು ಸಮಾರಂಭಗಳಿಗೆ ಬರ್ತೇನೆ ಅಂತ ಹೇಳಿದ್ರೆ ಇನ್ನೊಬ್ಬರು ಮಾತಾಡಿದ್ದನ್ನು ನಾನು ತಿಳ್ಕೊಂಡು ಇನ್ನೊಂದು ಕಡೆ ಮಾತಾಡಬೇಕು ಅಂತ. ಹಾಗಾಗಿ ಇವತ್ತು ನಾನಿಲ್ಲಿ ಬಂದಿದ್ದೇನೆ, ಮಾತಾಡಿದ್ದೇನೆ, ನೀವು ಕರೆದಿದ್ದೀರಿ, ದಿನೇಶನ್ನ ಕರೆದಿದ್ದಾರೆ, ಪ್ರೀತಿಯಿಂದ ನೀವೆಲ್ಲ ಕರೆದಿದ್ದೀರಿ. ನಮ್ಮ ಗುರುಗಳ ಜೊತೆ ನಾನು ಬಂದಿದ್ದೇನೆ, ಪಾಲೆಮಾರ ಜೊತೆ ನಾನು ಬಂದಿದ್ದೇನೆ. ನಾನು ಬಂದದ್ದು ಖಂಡಿತವಾಗಿ ಅದು ಸಾರ್ಥಕ ಆಗ್ಬೇಕಾದ್ರೆ ನಿಮ್ಮ ಬದುಕಿನಲ್ಲಿ ಮಕ್ಕಳನ್ನು ಆಸ್ತಿ ಅಂತ ತಿಳಿಯಿರಿ, ಮಕ್ಕಳು ತಂದೆ ತಾಯಿಗಳನ್ನು ದೇವರಂತ ತಿಳಿಯಿರಿ. ಆಸ್ತಿ ಯಾವತ್ತೂ ಮುಖ್ಯ ಅಲ್ಲ, ನಾವು ಮಾಡುವಂತ ಕೆಲಸ ಮುಖ್ಯ, ನಾವು ಮಾಡುವಂತ ಶ್ರದ್ಧೆ ಮುಖ್ಯ, ನಾವು ಮಾಡುವಂತ ನಮ್ಮ ಗೌರವ, ಹಿರಿಯರಿಗೆ ಕೊಡುವ ಗೌರವ ಮುಖ್ಯ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ನಿಮ್ಗೆಲ್ಲರಿಗೂ ತಲೆಬಾಗಿಸಿ ನಮಸ್ಕರಿಸಿ ಮಾತು ಮುಗಿಸ್ತೇನೆ. ಜೈ ಹಿಂದ್.